ವಿದ್ಯಾರ್ಥಿಗಳೇ, SSLC ಹಾಗೂ ದ್ವಿತೀಯ PUC ಪರೀಕ್ಷಾ ವೇಳಾಪಟ್ಟಿ ಪ್ರಕಟವಾಗಿದೆ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ ವಿಡಿಯೋ ನೋಡಲು ಜ್ಞಾನ ಯೂಟ್ಯೂಬ್ ಚಾನಲ್, Facebook page ಮತ್ತು Instagram ನ್ನು ಫಾಲೋ ಮಾಡಿ. 2023 ಹಾಗೂ 24ನೇ ಶೈಕ್ಷಣಿಕ ವರ್ಷದ SSLC ಹಾಗೂ ದ್ವಿತೀಯ PUC ಅಂತಿಮ ಪರೀಕ್ಷಾ ವೇಳಾಪಟ್ಟಿಯನ್ನು ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿಯಿಂದ ಪ್ರಕಟಿಸಲಾಗಿದೆ. ಮಾರ್ಚ್ 1ರಿಂದ ಮಾರ್ಚ್ 22ರವರೆಗೆ ದ್ವಿತೀಯ PU ಪರೀಕ್ಷೆಯ ವೇಳಾಪಟ್ಟಿಯನ್ನು ನಿಗದಿ ಮಾಡಲಾಗಿದೆ. ಉಳಿದಂತೆ ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೆ SSLC ಪರೀಕ್ಷೆಯ ವೇಳಾಪಟ್ಟಿಯನ್ನು ಹಂಚಿಕೆ ಮಾಡಲಾಗಿದೆ. ವಿಷಯವಾರು ವೇಳಾಪಟ್ಟಿಯ ವಿವರ ಇಲ್ಲಿದೆ ನೋಡಿ. ದ್ವಿತೀಯ PUC arts, science, commerce ಪರೀಕ್ಷಾ ವೇಳಾಪಟ್ಟಿ ದಿನಾಂಕ ಈ ರೀತಿ ಆಗಿದೆ. ಮಾರ್ಚ್ 1, 2024ರಂದು ಕನ್ನಡ ಹಾಗೂ ಅರೇಬಿಕ್, ಮಾರ್ಚ್ 4, 2024ರಂದು ಗಣಿತ, ಮಾರ್ಚ್ 5, 2024ರಂದು ರಾಜ್ಯಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರ, ಮಾರ್ಚ್ 6, 2024ರಂದು ಮಾಹಿತಿ ತಂತ್ರಜ್ಞಾನ ಮತ್ತು ರಿಟೈಲ್ ಆಟೋಮೊಬೈಲ್, ಮಾರ್ಚ್ 7, 2024ರಂದು ಇತಿಹಾಸ ಹಾಗೂ ಭೌತಶಾಸ್ತ್ರ, ಮಾರ್ಚ್ 9, 2024ರಂದು ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ ಹಾಗೂ ಗ್ರಹ ವಿಜ್ಞಾನ, ಮಾರ್ಚ್ 11, 2024ರಂದು ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಮಾರ್ಚ್ 13, 2024ರಂದು ಇಂಗ್ಲಿಷ್, ಮಾರ್ಚ್ 15, 2024ರಂದು ಹಿಂದೂಸ್ತಾನಿ ಸಂಗೀತ, ಮನಃಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಮೂಲಗಣಿತ, ಮಾರ್ಚ್ 16, 2024ರಂದು ಅರ್ಥಶಾಸ್ತ್ರ, ಮಾರ್ಚ್ 18, 2024ರಂದು ಭೂಗೋಳಶಾಸ್ತ್ರ ಹಾಗೂ ಜೀವಶಾಸ್ತ್ರ ಪರೀಕ್ಷೆ, ಮಾರ್ಚ್ 20ರಂದು ಸಮಾಜಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ ಹಾಗೂ ಗಣಕ ವಿಜ್ಞಾನ ಪರೀಕ್ಷೆ, ಮಾರ್ಚ್ 22, 2024ರಂದು ಹಿಂದಿ. ಇವಿಷ್ಟು PUCಯ ಆರ್ಟ್ಸ್, ಸೈನ್ಸ್ ಹಾಗೂ ಕಾಮರ್ಸ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷಾ ದಿನಗಳು ಹಾಗೂ ವಿಷಯಗಳು ಆಗಿದ್ದರೆ, ಇನ್ನು SSLCಯ ಪರೀಕ್ಷಾ ವೇಳಾಪಟ್ಟಿ ಈ ರೀತಿಯಾಗಿದೆ. ಮಾರ್ಚ್ 25, 2024ರಂದು ಪ್ರಥಮ ಭಾಷೆ ಪರೀಕ್ಷೆಯು ನಡೆಸಲಾಗುವುದು. Kannada, Telugu, Hindi, Marathi, Tamil, Urdu, Sanskrit, English, English NCERT ನಡೆಸಲಾಗುವುದು. ಇನ್ನು ಮಾರ್ಚ್ 27, 2024ರಂದು ಸಮಾಜ ವಿಜ್ಞಾನ, ಮಾರ್ಚ್ 30, 2024ರಂದು ವಿಜ್ಞಾನ ಹಾಗೂ ರಾಜ್ಯಶಾಸ್ತ್ರ, ಏಪ್ರಿಲ್ 2, 2024ರಂದು ಗಣಿತ ಹಾಗೂ ಸಮಾಜಶಾಸ್ತ್ರ ನಡೆಸಲಾಗುವುದು. ಏಪ್ರಿಲ್ 3, 2024ರಂದು ಅರ್ಥಶಾಸ್ತ್ರ ನಡೆಸಲಾಗುವುದು. ಈಗ ಸದ್ಯದ ಮಾಹಿತಿಯಂತೆ ಈ ರೀತಿಯಾಗಿ ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಹಾಗಾಗಿ ಈ ಮಾಹಿತಿಯನ್ನು ಸದ್ಯಕ್ಕೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದೇನಾದರೂ ಇದರಲ್ಲಿ ಬದಲಾವಣೆ ಕಂಡು ಬಂದರೆ ಖಂಡಿತವಾಗಲೂ ನಿಮಗೆ ತಿಳಿಸುತ್ತೇನೆ ವಿಡಿಯೋದ ಮೂಲಕ. ಮುಂದಿನ ವಿಡಿಯೋವನ್ನು ನೋಡಲು ಜ್ಞಾನ ಯೂಟ್ಯೂಬ್ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ Facebook page ಮತ್ತು Instagram ನಲ್ಲಿ ಕೂಡ ಫಾಲೋ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.